ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ, ಗುಡ್ ಮಾರ್ನಿಂಗ್ ರೀ. ಇವತ್ತು ನಾವು ಹೊಳ್ಳೆ ನಮ್ಮ ಮಮ್ಮಿ ಊರಿಂದ ನಮ್ಮ ಊರಿಗೆ ಹೊಂಟೀನಿ ನೋಡ್ರಿ. ಆಯ್ತು ರೀ, ರಜೆ ಮುಗೀತು. ಅಷ್ಟು ಬೇಗ ಹೋಯ್ತು ಅಂತ ಗೊತ್ತೇ ಆಗಲಿಲ್ಲ. 15 ಡೇಸ್ ಆಯ್ತು ನಾನು ಆಲ್ಮೋಸ್ಟ್ ಬಂದು. ಇವಾಗ ಹೋಗ್ತಾ ಇದ್ದೀನಿ. ನಮ್ಮ ಬ್ರದರ್ ಹೋಗಿದ್ದಾರೆ ಆಟೋ ತರಾಕ. ಓಕೆ ಫ್ರೆಂಡ್ಸ್, ನೋಡಿರಿ, ಎಂಜಾಯ್ ಮಾಡಿರಿ. ಏನೇನಾಗುತ್ತೆ ಮುಂದೆ ತೋರಿಸ್ತಾ ಇರ್ತೀನಿ ವಿಡಿಯೋದಾಗ. ನಮ್ಮ ತಮ್ಮ ಮಗ ನೋಡ್ರಿ, ರೆಡಿ ಆಗ್ಯಾನ ನೋಡ್ರಿ ಮಗ. ಕ್ಯಾಪ್ ಹಾಕೊಂಡು ಬಾ. ಇದು ನಮ್ಮಮ್ಮನ ಮನೆ ಲೊಕೇಶನ್ ನೋಡ್ರಿ. ಚಂದ ಅದಾವ ಗಿಡ ಎಲ್ಲ, ಭಾಳ ಚಂದ ಅದಾವು ನಮ್ಮ ಅಮ್ಮನ ಮನೆಯೊಳಗೆ. ಇದು ನೋಡ್ರಿ, ನಮ್ಮಮ್ಮ ನನಗೆ ಮಡ್ಲಕ್ಕಿ ಕೊಡಾಕತ್ತಾರ. ಅಂದ್ರೆ ಉಡಿ ತುಂಬೋದು. ಪ್ರತಿ ಸಲ ಹೆಣ್ಮಕ್ಳು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಎಲ್ಲ ಹೆಣ್ಮಕ್ಳು ತಾಯಂದರು ಇದು ಮಾಡೋದೇ. ಕುಂಕುಮ ಹಚ್ಚಿ, ಅರಿಶಿನ ಹಚ್ಚಿ, ಹೂ ಕೊಟ್ಟು, ಆಮೇಲೆ ಈ ಥರ ತಾಳಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು, ಬಳೆಗೆ, ಅಂದರೆ ಈ ಕೈಯೊಳಗೆ ಬಳೆ ಹಾಕ್ಕೊಂಡಿದ್ದಿಲ್ಲ, ನಾ ವಾಚ್ ಹಾಕ್ಕೊಂಡಿದ್ದೆ. ನಮ್ಮಮ್ಮ ಆ ಕೈಯೊಳಗೆ ಒಂದು ಬಳೆ ಹಾಕ್ಕೋಬೇಕಿಲ್ಲ, ಏನು ಹುಡುಗಿರ ಈಗಿನ ಕಾಲದವ್ರು ಅಂತಂದು ಬೈತಾಯಿದ್ರು. ಆಮೇಲೆ ಸೀರೆ ಎಲ್ಲ ಕೊಟ್ಟು, ಆಮೇಲೆ ಟವೆಲು ಟೊಪ್ಪಿಗೆ, ಅಂದರೆ ತುಂಬು ಆಯರಿ ಥರ ಅದು. ಈಗ ತುಂಬು ಆಯರಿ ಅಂತಂದರೆ ಗಂಡ ಹೆಂಡತಿ ಕೂಡೇ ಕೊಡೋದು. ಒಂದು ಬರೀ ಸೀರೆ ಬ್ಲೌಸ್ ಪೀಸ್ ಕೊಟ್ಟರೆ ಅದು ಒಂಟ ಆಯರಿ ಅನ್ಸ್ಕೊಳುತ್ತೆ ಅಂತೇಳಿ ಅದನ್ನ ಕೊಟ್ಟರು ಫ್ರೆಂಡ್ಸ್. ಆಮೇಲೆ ನಮ್ಮ ತಮ್ಮ ರಿಕ್ಷಾ ತರಕ್ಕೆ ಹೋಗಿದ್ದ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಸೆಲ್ಫಿ ವಿಡಿಯೋ ಮಾಡ್ತಾಯಿದ್ಲು ನನ್ನ ಮಗಳು. ನಾ ಹೇಳಿದ್ದೆ, ಎಲ್ಲ ಟಿಫನ್ ಎಲ್ಲ ಆಗಿತ್ತಲ್ಲ, ಸೊ ರೆಡಿಯಾಗಿ ಕುಂತಿದ್ರು ನಮ್ಮ ಪಪ್ಪ ಮಮ್ಮಿ. ನಮ್ಮ ತಮ್ಮ ನಮ್ಮ ಹೋದಾಗ ನಾವು ಇದು ಮಾಡಿದ್ದಿದ್ದು ಕೆಲಸ. ಹಾಗೆ ಒಂದು ರೀಲ್ಸ್ ಮಾಡಿದ್ರೆ ಆಯಿತು ಅಂಥೇಳಿ ಮಾಡ್ತಾಯಿದ್ವಿ. ರೀಲ್ಸು ಆಯಿತು, ಸೆಲ್ಫಿ ವಿಡಿಯೋನೂ ಆಯಿತು ಅಂಥೇಳಿ. ತಾಯಿ ಮನೆಯೊಳಗೆ ಎಷ್ಟು ದಿನ ಇದ್ದರೂ ಬೇಜಾರಾಗಲ್ಲ ಫ್ರೆಂಡ್ಸ್, ಹಾಗೆ ಅದು. ಯಾಕಂದರೆ ಒಂಥರ ಖುಷಿ ನೆಮ್ಮದಿ ಇರುತ್ತೆ. ಯಾರ್ಯಾರಿಗೆ ಈ ಥರ ಫೀಲಿಂಗ್ ಆಗುತ್ತೆ ನೋಡಿರಿ. 15 ದಿನ ಇದ್ದರೂ ಬೇಜಾರಾಗಲ್ಲ, ಒಂದು ತಿಂಗಳಿದ್ರೂ ಬೇಜಾರಾಗಲ್ಲ, ಒಂದು ವರ್ಷ ಇದ್ರೂ ಬೇಜಾರಾಗಲ್ಲ. ಬಟ್ ಒಂದಿಲ್ಲ ಒಂದಿನ ಗಂಡನ ಮನೆಗೆ ಹೋಗಲೇಬೇಕಂತೇಳಿ ಕರ್ತವ್ಯ ಅಂತ ತಿಳ್ಕೊಂಡು ಹೋಗೋದು ಅಷ್ಟೇ, ಮತ್ತೇನು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಿ, ಮಾಡ್ಕೊಳ್ದೆ ನೋಡ್ತಾ ಇದ್ದೀರಿ, ಮಾಡ್ಕೊಳ್ರಿ. ಹಿಡ್ಕೊರೋ ಹಿಂಗೆ. ಕೆಳಗಿಳಿ ಫಸ್ಟ್ ಕೊಡ್ತೀನಂತ. ಹತ್ರಿ. ಹಾಂ, ಬಾಯ್ ಬಾಯ್. ಬಿತ್ತನಾ?
ಏಯ್.
ಪುನಃ ಹೇಳೋ ಹಾಕಿ ನಾವು ನೀ ಯಾವಾಗ ಹೇಳ್ತೀವಿ ನಮಗೆ? ನೀ ಏನು ಹೇಳತ್ತೀರಿ? OTP open ಆಗಲ್ಲ, ಇಶ್ಯೂ ಐತೆ ಅಂತ ನಿಮಗೆ. ಹೌದು, ಆ ಆಧಾರ್ ಅದು ಇದನ್ನ
ಇಲ್ಲೇ.
ಅಯ್ಯ, ನನ್ನ ಮುಖ ಕಾಣ್ತಾವ.
ಆಲ್ಮಟ್ಟಿ ದಾಟಿ ಬನ್ನಿ.
ಖಾಲಿ.
ಫೈನಲಿ ನಾವು ನಮ್ಮ ಮನೆಗೆ ರೀಚ್ ಆದ್ವಿ. ಬರೋದ್ರೊಳಗೆ ಒಂದು 2:30-3 ಗಂಟೆ ಆಯಿತು ಫ್ರೆಂಡ್ಸ್. ಮಿಡಲ್ ಅಂದರೆ ಅದು ಮಿಡಲ್ ಒಂದು ಬಸ್ ಇಳಿದು ಮತ್ತು ಬೇರೆ ಬಸ್ ಹತ್ತಬೇಕಾಗಿತ್ತಲ್ಲ, ಸೊ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರು ಬಂದಿದ್ದರು ಕರೆಯೋಕ್ಕೆ. ಬಂದು ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ರು. ನೋಡಿರಿ ವೆದರ್ ಹೆಂಗೆ ಚೆನ್ನಾಗದ. ಎಲ್ಲ ಕಡೆ ಇದೇ ವೆದರ್ ಐತಿ ಇವಾಗ. ಅಂದ್ರೆ ಬೇಗನೆ ಮಳೆಗಾಲ ಸ್ಟಾರ್ಟ್ ಆಗಿಬಿಟ್ಟೈತಿ ಇವಾಗ, ಬೇಸಿಗೆ ಕಾಲ ಹೋಗಿ. ಸೊ ಹಾಗಾಗಿ ಬೇಜಾರಾಗಲಿಲ್ಲ ಬಸ್ ಒಳಗೆ ಬರೋಕೆ. ಬ್ಯಾಕ್ ಟು ರುಟೀನ್ ಫ್ರೆಂಡ್ಸ್. ಮತ್ತು ಅದೇ ಸ್ಕೂಲ್ ಸ್ಟಾರ್ಟ್ ಆಗ್ತಾವೆ ಇವಾಗ. ಸ್ಕೂಲಿಗೆ ಹೋಗೋದು, ಬೆಳಗ್ಗೆ ಹೋಗೋದು, ಸಾಯಂಕಾಲ ಬರೋದು, ಇಷ್ಟು ಮಾಡಿ ಇರುತ್ತೆ ಕೆಲಸಗಳಿರುತ್ತೆ ಮನೆಯಲ್ಲಿ ಏನೇನು ಇರ್ತಾವೆ ಎಲ್ಲನೂ ಮತ್ತು ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ನೋಡಿ ಎಂಜಾಯ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೇಳಿ, ಸುಧಾರಿಸ್ಕೊಳ್ಳೋಣ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. Okay friends, bye, take care. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣಂತ್ರಿ.